ನನ್ನ ಹೆಸರು ಅನಿಲ್ ಪ್ರಭು ಹೇಳಿ. ನಾನು ಪ್ರಸ್ತುತ ಈ ಉರಗ ತಜ್ಞನಾಗಿ ನಮ್ಮ ಊರನ್ನು ಸಂರಕ್ಷಣೆ ಮಾಡುವಂಥ, ಈ ಉರಗಗಳಿಗೆ ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇನೆ. ಇವಾಗಿನ ದಿನದಲ್ಲಿ ತುಂಬ ಹಾವುಗಳು ಸಂಚರಿಸ್ತಿದೆ. ಯಾಕಂದರೆ ಈ ಸಮಯದಲ್ಲಿ ಅವುಗಳ ಮಿಲನ ಹಾಗೂ ಅವುಗಳು ಈ ಬಿಸಿಲಿನ ತಾಪಮಾನ ಜಾಸ್ತಿಯಾಗಿ ಇವುಗಳು ತಮ್ಮ ಪ್ಲೇಸನ್ನು ಬದಲಾಯಿಸ್ತಾ ಇರ್ತಾರೆ. ಹಾಗಾಗಿ ಆ ಹಾವುಗಳೆಲ್ಲ ಎಲ್ಲರ ಮನೆಗೆಲ್ಲ ಹೋಗುತ್ತೆ. ಮತ್ತೇನು ಹೇಳಿದರೆ, ಈ ಹಾವುಗಳ ಅವರಿಗೆ ಆಹಾರಕ್ಕೋಸ್ಕರ ತುಂಬ ಮನೆಗಳಿಗೆ ಹೋಗ್ತವೆ. ಹಾಗಾಗಿ ಈ ಕಾಳಿಂಗ ಸರ್ಪಗಳ ಹಾವಳಿ ಈಗ ನಮ್ಮ ಪಶ್ಚಿಮ ಘಟ್ಟದಿಂದ ಈಚೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಅವರಿಗೆ ವೆದರ್ ಇದರಲ್ಲಿ ಹವಾಮಾನದಲ್ಲಿ ಅವರು ಈಚೆ ಈಚೆ ನಮ್ಮ ಆಚೆ ಪ್ರಯಾಣ ಮಾಡ್ತಾ ಇದ್ದಾರೆ. ಅವುಗಳ ಆಹಾರ ಆಗಲಿ ಏನಾಗಲಿ ನಮ್ಮ ಕಡೆ ಸಿಗ್ತವೆ. ಹೋದ ವರ್ಷ ನನಗೆ ಎಂಟು ಕಾಳಿಂಗ ಹಾವು ಸಿಕ್ಕಿದೆ. ನಾನು ಅದನ್ನು ರೆಸ್ಕ್ಯೂ ಮಾಡಿ ಪುನಃ ಪಶ್ಚಿಮ ಘಟ್ಟಕ್ಕೆ ತಗೊಂಡೋಗಿ ಕುದುರೆಮುಖ ಅಭಯಾರಣ್ಯದಲ್ಲಿ ಬಿಟ್ಟಿದ್ದೇನೆ, ಆ ಅರಣ್ಯ ಇಲಾಖೆಯ ಸಮ್ಮತಿಯಲ್ಲಿ. ಹಾಗೂ ಈ ವರ್ಷದಲ್ಲಿ ಎರಡು ಕಾಳಿಂಗ ಹಾವುಗಳು ಸಿಕ್ಕಿದೆ. ಈ ಕಾಳಿಂಗ ಹಾವುಗಳು ಯಾಕೆ ತಿರುಗುತ್ತಾವಳಿದೆ, ಅವರ ಈಗ ಫೆಬ್ರವರಿ ತಿಂಗಳ ಕೊನೆಯಲ್ಲಿ, ಅಂದ್ರೆ ಮಾರ್ಚ್ ತಿಂಗಳು, ಮಾರ್ಚಿಂದ ಅವರ ಸಂಚಾರ ಜಾಸ್ತಿ ಆಗ್ತದೆ. ಈಗ ಒಂದೊಂದೇ ಮೇಲಿಂದ ಕೆಳಗಡೆ ಬರ್ಲಿಕ್ಕೆ ಸಾ ಶುರು ಮಾಡ್ತಾರೆ. ಹಾಗಾಗಿ ಅವರು ಇಲ್ಲಿ ಬಂದು ಆ, ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಆಗ್ತದೆ. ಆ, ಹಾಗಾಗಿ ನಾವು ಅದನ್ನು ಆದಷ್ಟು ಬೇಗ ಹೋಗಿ ಹಿಡಿದು ಅವುಗಳನ್ನು ಕಾಡಿಗೆ ಬಿಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ನಮ್ಮಿಂದ ಆದಷ್ಟು ಪರಿಶ್ರಮವನ್ನು ನಾವು ಪಡ್ತಾ ಇದ್ದೇವೆ. ನಮಗೆ ಈ ಸ ಈ ಇಷ್ಟ ತನಕ ನನಗೆ ಏಳು ಬಾರಿ ಹಾವು ಹಾವು ಕಚ್ಚಿದೆ. ಹಾವು ಕಚ್ಚಿ ನನ್ನ ಎರಡು ಕೈಯ ಬೆರಳನ್ನು ನಾನು ಕಳ್ಕೊಂಡಿದ್ದೇನೆ. ಆದರೂ ನಾನು ಈ ಹಾವು ಹಿಡಿಯುವ ಹವ್ಯಾಸವನ್ನು ನಾನು ಬಿಡಲಿಲ್ಲ. ಯಾಕಂದರೆ ನಮ್ಮ ಊರಿನವರಿಗೆ, ಸಮಸ್ತ ಜ ಜನರಿಗೂ ಒಳ್ಳೇದೇ ಆಗಬೇಕು, ಯಾರಿಗೂ ಹಾಳಾಗಬಾರ್ದು ಹೇಳುವಂಥ ಒಂದು ಭಾವನೆಯಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೇನೆ. ಈ ಕಾಳಿಂಗ ಹಾವುಗಳು ಆ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಕಾವು ಕೊಡುವಂಥ ಜಾತಿಗಳು ಇವರು. ಇವರು ಮರದ ಮೇಲೆ ಕುತ್ಕೊಂಡು ಆ ಗೂಡು ಕಟ್ಟಿ ತನ್ನ ಮೊಟ್ಟೆಯನ್ನಿಟ್ಟು ಕಾವು ಕೊಟ್ಟದಕ್ಕೆ ತನ್ನ ತಾಯಿ ಆ ಮೊಟ್ಟೆಗೆ ಸಂರಕ್ಷಣೆ ಮಾಡ್ತಾಳೆ. ನಾಗರಾವ್ ಹಾಗಲ್ಲ, ಮೊಟ್ಟೆ ಇಟ್ಟು ಅವಳು ಸೀದಾ ಅವಳು ದಾರಿಗೆ ಹೋಗ್ತಾಳೆ. ಹಾಗಾಗಿ ಕಾಳಿಂಗ ತುಂಬಾ ಒಳ್ಳೆಯವ, ಅವನ ತುಂಬಾ ಒಳ್ಳೆ ಜಾತಿಯ ಹಾವುಗಳು ಅವುಗಳು. ಅವುಗಳು ಮನುಷ್ಯನಿಗೆ ಯಾವತ್ತೂ ಹಾನಿ ಮಾಡೋದಿಲ್ಲ. ಎಲ್ಲಿಯೂ ನಾಗ ಕಾಳಿಂಗ ಹಾವು ಬಂದು ಯಾರಿಗೆ ಕಚ್ಚಿದಿಲ್ಲ ಇವತ್ತಿನ ತನಕ. ನಾ ಕಾಳಿಂಗ ಹಾವು ಹಿಡಿಯುವಾಗ ತುಂಬಾ ಜನರಿಗೆ ಕಚ್ಚಿದೆ. ಆಗ ಕಾಳಿಂಗ ಹಾವುಗಳು ಮನುಷ್ಯನಿಗೆ ನೋಡಿದ್ರೆ ಓಡಿ ಹೋಗ್ತವೆ. ಹಾಗಾಗಿ ಯಾರು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಅಂಥದ್ದೇನಾದ್ರೂ ಇದೆ ನಮ್ಮನ್ನು ನೀವು ಭೇಟಿ ಮಾಡ್ಬೋದು. ಹಾಗೂ ಹಾವುಗಳ ಸಂರಕ್ಷಣೆ ಇವತ್ತು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಅವುಗಳಿದ್ರೆ ನಾವಿದ್ದೇವೆ ಹೇಳುವಂಥದ್ದು. ಅವುಗಳಿದ್ರೆ ಇಲ್ಲಿ ತುಂಬಾ ವಿಷಜಂತುಗಳಿಗೆ ಕಂಟ್ರೋಲ್ ಮಾಡ್ತಾರೆ. ಪ್ರತಿ ಒಂದು ವಿಷಯದಲ್ಲಿ ಅವರು ನೆಲೆ ಮಾಡ್ತಾರೆ. ಹಾಗಾಗಿ ಎಲ್ಲ ಈ ಉರಗಗಳಿಗೆ ಸಂರಕ್ಷಣೆ ಮಾಡೋದು, ಪ್ರಾಣಿ ಸಂರಕ್ಷಣೆ ಮಾಡೋದು ಅದು ನಮ್ಮ ಎಲ್ಲರ ಕರ್ತವ್ಯ, ನಮ್ಮ ಎಲ್ಲರ ಆ ಹೊಣೆ ಹೇಳಿ ಹೇಳ್ತಾ ಇದ್ದೇನೆ ನಾನು. ಹಾಗಾಗಿ ಎಲ್ಲರಿಗೂ ಕೈ ಮುಗಿದು ಕೇಳ್ತೇನೆ, ಒಳ್ಳೆ ಎಲ್ಲ ಪ್ರಾಣಿಗಳು ಸಂರಕ್ಷಣೆ ಮಾಡಿ ಹೇಳುವಂಥದ್ದು ಒಂದೇ ಆಸೆ ನಮ್ಮದು.